A N M R ನ್ಯೂಸ್ಗೆ ಸ್ವಾಗತ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ನಮ್ಮೆಲ್ಲ ಗ್ರಾಹಕರಿಗೆ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ಎಲ್ಲಾ ಬಗೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹ ಬಳಕೆಯ ವಸ್ತುಗಳ ಮೇಲೆ ಆಕರ್ಷಕ ಫಿನಾನ್ಸ್ ಸೌಲಭ್ಯ ಹೊಂದಿದೆ. ಭಾರಿ ಡಿಸ್ಕೌಂಟ್ ನೀಡಲಾಗುತ್ತಿದೆ. ನಿಮ್ಮ ಮನೆಯನ್ನು ಮತ್ತಷ್ಟು ಸುಂದರಗೊಳಿಸಲು ನಗರದಲ್ಲಿ ನಂಬರ್ ಒನ್ ಶೋರೂಮ್ ಆದ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ಗೆ ಇಂದೇ ಭೇಟಿ ಕೊಡಿ. ಗುಣಮಟ್ಟದ ವಸ್ತುಗಳು, ಉತ್ತಮ ಸೇವೆ, ರಿಯಾಯಿತಿ ದರಗಳು ಹಾಗೂ ಉಚಿತ ಉಡುಗೊರೆ ಪಡೆಯಲು ಇಂದೇ ಭೇಟಿ ನೀಡಿ. Great India Electronics, Gajanana Circle, Chintamani. Call eight seven nine two four five double three one five.
ಕೋರ್ತಾ ಇದ್ದೇನೆ. ಈಗ ನಮ್ಮ ಅಭಿಷೇಕ್ ದತ್ ಅವರು ನಾವು ಮಾತಾಡ್ತಾ ಇದ್ವಿ, ಆದಷ್ಟು ಬೇಗ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗಳು ಆಗ್ಬೇಕಾಗತ್ತೆ. ನಾವು ಇಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ಮಾಡಿ ನಮ್ಮ ಕಾರ್ಯಕರ್ತರು ಮುಖಂಡರಿಗೆ ಜವಾಬ್ದಾರಿಯನ್ನು ಕೊಡ್ತಕ್ಕಂಥದ್ದು ಆಗ್ಬೇಕು, ಅಭಿವೃದ್ಧಿಗೆ ಮತ್ತಷ್ಟು ವೇಗ ಕೊಡುವಂಥದ್ದು ಆಗ್ಬೇಕು ಅಂತಕ್ಕಂಥ ಮಾತನ್ನು ನಾವು ಚರ್ಚೆ ಮಾಡ್ತಾ ಇದ್ವಿ. ಅದರಿಂದ ನಾನು ತಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ತೇನೆ, ಇದೊಂದು ದೊಡ್ಡ ಅಭಿಯಾನ, ನೀವು ಚರ್ಚೆ ಮಾಡ್ಬೇಕಾಗತ್ತೆ. ಎಲ್ಲಂದ್ರಲ್ಲೇ ನೀವು ಚರ್ಚೆ ಮಾಡಲೇಬೇಕು ಈ ವಿಚಾರದಲ್ಲಿ. ಈಗ ಅವರು ಏನೇ ಮಾಡ್ಲಿ, ಮೊನ್ನೆ ಯಾವುದೋ ಒಂದು ಕಾರ್ಯಕ್ರಮ ಮಾಡಿದ್ರು, ಅದರ ಹಿಂದೆ ಏನು ಮುಂದೆ ಏನು ಯಾವ ಉದ್ದೇಶಕ್ಕೆ ಮಾಡಿದ್ರು, ಆ ಕಾರ್ಯಕ್ರಮ ಎಷ್ಟು ಯಶಸ್ಸಾಯ್ತು ಅದ್ರ ಬಗ್ಗೆ ನಾನೇನು ಚರ್ಚೆ ಮಾಡಕ್ ಹೋಗೋದಿಲ್ಲ. ಆದ್ರೆ ಯಾರ್ಯಾರು ಏನೇನು ಪ್ರಯತ್ನಗಳು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ದಯವಿಟ್ಟು ತಾವು ಗಮನಿಸಬೇಕು. ಇಲ್ಲಿರ್ತಕ್ಕಂಥವ್ರು ಎಲ್ಲರಿಗೂ ನಾನು ಮನವಿ ಮಾಡ್ತೇನೆ, ಪದೇ ಪದೇ ಇವತ್ತು ಕೆಲವು ವಿಚಾರಗಳನ್ನು ಇಟ್ಕೊಂಡು ನನ್ನ ಮೇಲೆ ಅಪಪ್ರಚಾರ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ದಯವಿಟ್ಟು ಸಭೆ ಆದ್ಮೇಲೆ ಸ್ವಲ್ಪ ಅಲ್ಲಿ ನಮ್ಮ ಹಳೆ ಬಸ್ ಸ್ಟ್ಯಾಂಡ್ ಇತ್ತಲ್ಲ, ಅಲ್ಲಿ ಅಂಬೇಡ್ಕರ್ ಭವನ ಕಾಮಗಾರಿ ಒಂದ್ಸತಿ ಒಳಗೆ ಓಡಾಡ್ಕೊಂಡು ಬನ್ನಿ, ಒಂದ್ಸತಿ ನೀವು ಓಡಾಡಿ, ಯಾಕಂದ್ರೆ ಬಹಳ ಜನ ಗಮನಿಸಿರಲ್ಲ. ಅದನ್ನ ಒಂದ್ಸತಿ ನೋಡಿದ್ರೆ ಏನಿವತ್ತು ನಾವು ಚಿಂತಾಮಣಿಯಲ್ಲಿ ಅಭಿವೃದ್ಧಿಯ ದಿಕ್ಕನ್ನ ಯಾವ ರೀತಿ ತೆಗೆದುಕೊಂಡು ಹೋಗ್ತಾ ಇದೀವಿ ಅಂತಕ್ಕಂಥದ್ದು. ಪಾಲಿಟೆಕ್ನಿಕ್ಗೆ ಎಪ್ಪತ್ತಾರು ಕೋಟಿ ರೂಪಾಯಿ ನಾವು ಕೊಟ್ಟಿದ್ದೀವಿ. ಈಗ ಮೊನ್ನೆ ಐವತ್ತು ಕೋಟಿ ರೂಪಾಯಿ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಆಯಿತು, ಅದು ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಮುಖಾಂತರ ಶಂಕುಸ್ಥಾಪನೆ ಮಾಡ್ತೀವಿ. ಈ ರೀತಿ ಕೋಟ್ಯಾಂತರ ರೂಪಾಯಿ ಇವತ್ತು ಅಭಿವೃದ್ಧಿ ಕೆಲಸಗಳು. ಈಗೇನು ಕುಶಾವತಿ ನದಿ, ಈಗ ಈಗೆಲ್ಲ ಬಹಳ ಜನ ಈಗ ಕೆಲವೆಲ್ಲ ವಿಡಿಯೋ ಹಾಕಿದ್ದಾರೆ. ಇನ್ನ ದೊಡ್ಡ ಮಟ್ಟದಲ್ಲಿ ಯಾವ್ಯಾವ ಚೆಕ್ ಡ್ಯಾಮ್ಗಳು ಇವತ್ತು ತುಂಬಿದಾವೆ, ನಲ್ರಾಲಹಳ್ಳಿ ಹತ್ರ ಇರ್ಬೋದು, ಸಿದ್ದೇಪಲ್ಲಿ ಹತ್ರ ಇರ್ಬೋದು, ಬೇರೆ ಬೇರೆ ಎಲ್ಲೆಲ್ಲಿ ನಾವೀಗ ಚೆಕ್ ಡ್ಯಾಮ್ಗಳು ಮಾಡಿಸಿದೀವಿ ಅವೆಲ್ಲ ಇವತ್ತು ತುಂಬಿದೆ ಕೆಲವು ಭಾಗದಲ್ಲಿ, ವಿಶೇಷವಾಗಿ ಮುನ್ನಾನಹಳ್ಳಿ ಹೋಬಳಿಯಲ್ಲಿ. ಅದೆಲ್ಲ ಇವತ್ತು ನಾವು ತೋರಿಸ್ಬೇಕಾಗತ್ತೆ. ಈಗ ಅದ್ರ ಶಂಕುಸ್ಥಾಪನೆಯೂ ಇದೆ. ಸುಮಾರು ತೊಂಬತ್ತು ಕೋಟಿ ಕುಶಾವತಿ ನದಿದೇ ಇವತ್ತು ಶಂಕುಸ್ಥಾಪನೆ ಮಾನ್ಯ ಮುಖ್ಯಮಂತ್ರಿಗಳ ಮುಖಾಂತರ ಮಾಡ್ತೀವಿ. ಇಷ್ಟು ದೊಡ್ಡ ಮಟ್ಟದಲ್ಲಿ ಇವತ್ತು ಶಾಶ್ವತವಾಗಿ ಉಳಿತಕ್ಕಂಥ ಕೆಲಸಗಳನ್ನ ನಾವು ಮಾಡ್ತಾ ಇದ್ದೀವಿ. ಅದರಿಂದ ಇವತ್ತು ಇವೆಲ್ಲ ಎಷ್ಟೇ ಮಾಡಿದ್ರು ಸಹ ಬಿಜೆಪಿಯವರು ಮಾಡ್ತಕ್ಕಂಥ ಕೆಲಸ ಕೈ ಹಾಕಿದ್ರೆ ನಾವು ಎಷ್ಟೆಲ್ಲ ಅಭಿವೃದ್ಧಿ ಕೆಲಸ ಮಾಡಿ ಎಷ್ಟೆಲ್ಲ ಜನರ ಪರವಾಗಿ ನಾವು ಕೆಲಸ ಮಾಡಿ ನಿಂತರೂ ಕೂಡ ಆ ವೋಟ್ ಚೋರಿ ಅಂತಕ್ಕಂಥ ಒಂದು ಪ್ರಯತ್ನ, ಒಂದು ವಾಮ ಮಾರ್ಗದಲ್ಲಿ ಅವರು ಚುನಾವಣೆಗಳನ್ನ ಗೆಲ್ತಕ್ಕಂಥದ್ದು ಮಾಡ್ತಾರೆ. ನಿಮಗೆ ಗೊತ್ತಿದೆ, ನಮಗೂ ಅವ್ರಿಗೂ ಇವತ್ತೇನು ನಮ್ಮ ಮಹಾಗಠಬಂಧನ್ಗೂ ಅವ್ರಿಗೂ ಇರ್ತಕ್ಕಂಥದ್ದು ಎನ್ ಡಿ ಎಗಿದ್ದಂಥದ್ದು ಕೇವಲ ಮೂವತ್ತು ಮೂವತ್ತೈದು ಸೀಟ್ ವ್ಯತ್ಯಾಸ ಅಷ್ಟೇ. ಆ ಮೂವತ್ತು ಮೂವತ್ತೈದು ಸೀಟು ಇವತ್ತು ಈ ಕೆಲಸ ಮಾಡದೇ ಇದ್ರೆ ಖಂಡಿತ ನಮಗೆ ಬರ್ತಾ ಇತ್ತು. ಇವತ್ತು ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಈ ದೇಶದ ಪ್ರಧಾನಮಂತ್ರಿಗಳಾಗಿ ಅವರು ಇರತಕ್ಕಂಥ ಅವಕಾಶ ಆಗ್ತಾ ಇತ್ತು. ಆದ್ರೆ ಇವರ ಕುತಂತ್ರ, ಇವರ ತ-, ಇವರ ಒಂದು ವಾಮ ಮಾರ್ಗಗಳಲ್ಲಿ ಏನು ಇವತ್ತು ಇದನ್ನ ಮಾಡ್ತಾ ಇದ್ದಾರೆ, ಇದರಿಂದ ಇವತ್ತು ಒಂದು ಇಡೀ ಚುನಾವಣೆ ವ್ಯವಸ್ಥೆಯನ್ನ ತಮ್ಮ ಹತೋಟಿಯಲ್ಲಿ ಇಟ್ಕೊಂಡು ಇವತ್ತು ಅದನ್ನ ಎಲ್ಲ ವಾಮ ಮಾರ್ಗಗಳನ್ನ ಚುನಾವಣೆ ಗೆಲ್ತಕ್ಕಂಥದ್ದನ್ನು ಮಾಡ್ತಾ ಇದ್ದಾರೆ. ನಾನು ಈಗ ಅವ್ರ ಬಗ್ಗೆ ಟೀಕೆ ಮಾಡುವಂಥದ್ದು ಬಹಳಷ್ಟಿದಾವೆ. ಒಂದು ಹೇಳ್ತೀನಿ ಕೇಳಿ, ನಾವೆಲ್ಲರೂ ಇವತ್ತು ಇಲ್ಲಿ ವ್ಯಾಪಾರಸ್ಥರು ಇದ್ದಾರೆ, ನಾವೆಲ್ಲ ಇವತ್ತು ಜಿ ಎಸ್ ಟಿ ಬಗ್ಗೆ ಗೊತ್ತಿದೆ, ಎಷ್ಟು ಅವರು ಬುದ್ಧಿವಂತರು ಅಂತಕ್ಕಂಥದ್ದಕ್ಕೆ ಇದೊಂದು ಹೇಳ್ತೀನಿ ಕೇಳಿ. ಇವತ್ತು ಈ ದೇಶದಲ್ಲಿ ಅನುಷ್ಠಾನ ಮಾಡಿದ್ರು, ಯಾವ ವರ್ಷದಲ್ಲಿ ಅನುಷ್ಠಾನ ಆಯಿತು? ಎರಡ್ ಸಾವಿರದ ಹದಿನಾರರಲ್ಲಿ, ಹದಿನಾರು ಹದಿನೇಳರಲ್ಲಿ ಇವತ್ತು ಜಿ ಎಸ್ ಟಿ ದೇಶದಲ್ಲಿ ಅನುಷ್ಠಾನ ಆಯಿತು. ಕಾಂಗ್ರೆಸ್ ಪಕ್ಷ ಮನಮೋಹನ್ ಸಿಂಗ್ ಅವರ ಒಂದು ಯು ಪಿ ಎ ಸರ್ಕಾರದಲ್ಲಿ ಜಿ ಎಸ್ ಟಿ ತರಬೇಕು ಅಂದಾಗ ಇವರೆಲ್ಲ ವಿರೋಧ ಮಾಡಿದ್ರು. ಇವರು ಜಿ ಎಸ್ ಟಿ ತಂದೆ ಗಳಿಗೆಯಿಂದ ಮಾನ್ಯ ರಾಹುಲ್ ಗಾಂಧಿ ಅವರು ಇದು ಬಹಳ ಅವೈಜ್ಞಾನಿಕ, ನೀವೇನು ಇವತ್ತು ಸ್ಲ್ಯಾಬ್ಸ್ ಫಿಕ್ಸ್ ಮಾಡಿದ್ದೀರಾ, ಇಪ್ಪತ್ತೆಂಟು ಪರ್ಸೆಂಟು, ಹದಿನೆಂಟು ಪರ್ಸೆಂಟು, ಹನ್ನೆರಡು ಪರ್ಸೆಂಟು, ಇದೆಲ್ಲ ಅವೈಜ್ಞಾನಿಕ, ನೀವು ಬ-, ಬಡವರ ಮೇಲೆ ದೊಡ್ಡ ಹೊರೆ ಆಗ್ತಾ ಇದ್ದೀರಾ ಅಂತಕ್ಕಂಥದ್ದನ್ನ ಹೇಳಿದ್ರು. ಕಡೆಗೆ ಅದನ್ನ ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತ ಕೂಡ ಕರೆದ್ರು ರಾಹುಲ್ ಗಾಂಧಿ ಅವರು. ಇಷ್ಟೆಲ್ಲ ರಾಹುಲ್ ಗಾಂಧಿ ಅವರು ಕರೀತಾ ಇದ್ರೆ ಇವ್ರೀಗ ಬಿಹಾರ್ ಚುನಾವಣೆ ಬಂತು ಅಂತೇಳಿ ಸ್ವತಂತ್ರ ದಿನಾಚರಣೆ ವೇದಿಕೆಯಲ್ಲಿ ಹೇಳ್ತಾರೆ ಜಿ ಎಸ್ ಟಿಯನ್ನು ಕಮ್ಮಿ ಮಾಡ್ತೀವಿ ಅಂತ. ಮೊನ್ನೆ ನಮ್ಮ ನವರಾತ್ರಿ ಹಬ್ಬಕ್ಕೆ, ದಸರಾ ಹಬ್ಬಕ್ಕೆ ಕಮ್ಮಿ ಮಾಡ್ಬಿಟ್ಟು ಇವರೆಲ್ಲರೂ ಹೋಗ್ತಾರೆ, ಎಲ್ಲ ಅಂಗಡಿಗಳಿಗೆ ಹೋಗೋದು, ಎಲ್ಲ ಕಡೆ ಹೋಗೋದು, ಜನಕ್ಕೆ ಸ್ವೀಟ್ ತಿನ್ಸೋದು. ನೋಡಿ ಹೆಂಗಿದೆ ಬುದ್ಧಿವಂತಿಕೆ. ಬರೆ ಹಾಕಿದವರು ಅವರು, ನಮ್ಮ ಚರ್ಮ ಏಳೆಂಟು ವರ್ಷ ಸುಲ್ದಿದ್ದು ಇವರು. ಜಿ ಎಸ್ ಟಿ ಇಪ್ಪತ್ತೆಂಟು ಪರ್ಸೆಂಟು, ಹದಿನೆಂಟು ಪರ್ಸೆಂಟು, ಕಡೆಗೆ ಹಾಲು ಮೊಸರು ಬೆಣ್ಣೆನೂ ಬಿಡ್ಲಿಲ್ಲ. ಅದ್ರ ಮೇಲೂ ಜಿ ಎಸ್ ಟಿ ಹಾಕಿ ನಮ್ಮ, ನಮ್ಮ ಚರ್ಮ ಎಲ್ಲ ಸುರಿದ್ಬಿಟ್ಟು ಈಗ ಅವರೇ ಹೋಗ್ಬಿಟ್ಟು ಜನರಿಗೆ ಸ್ವೀಟ್ ತಿನ್ಸೋದು. ಜಿ ಎಸ್ ಟಿ ಕಮ್ಮಿ ಮಾಡಿದ್ದಾರೆ, ಮೋದಿ ಅವರು ನಿಮ್ಗೆಲ್ಲ ಒಳ್ಳೇದು ಮಾಡಿದ್ದಾರೆ. ಯಾವ ನ್ಯಾಯ? ದಯವಿಟ್ಟು ಯೋಚನೆ ಮಾಡಿ ನೋಡಿ, ಎಷ್ಟು ಬುದ್ಧಿವಂತಿಕೆ ಇದೆ, ದಯವಿಟ್ಟು ಯೋಚನೆ ಮಾಡಿ. ನಾನು ಇಲ್ಲಿ ಇರ್ತಕ್ಕಂಥವ್ರು ಎಲ್ರಿಗೂ ಹೇಳ್ತಕ್ಕಂಥದ್ದು, ಇದಕ್ಕಿಂತ ಬುದ್ಧಿವಂತರು ಎಲ್ಲಾದ್ರೂ ಸಿಗ್ಲಿಕ್ಕೆ ಸಾಧ್ಯ ಇದೆಯಾ? ದಯವಿಟ್ಟು ನೀವು ಜನರಿಗೆ ಈ ವಾಸ್ತವಾಂಶನ ಮುಟ್ಟಿಸ್ತಕ್ಕಂಥ ಕೆಲಸ ಆಗ್ಬೇಕು. ಇವರು ಬಹಳ ಜನರನ್ನ ಬರೀ ಯಾಮಾರಿಸ್ಕೊಂಡು ಹೋಗುವಂಥದ್ದು ಮಾಡ್ತಾ ಇದ್ದಾರೆ.
ನಿನ್ನೆ ಮೊನ್ನೆ ನೋಡಿ ಪತ್ರಿಕೆಗಳಲ್ಲಿ ಬರ್ತಾ ಇದೆ, ಮೂವತ್ತ್ ಮೂರು ಸಾವಿರ ಕೋಟಿ ಅವರಿಗೆ ಎಲ್ ಐ ಸಿಯಲ್ಲಿ ಇರ್ತಕ್ಕಂಥ ಇನ್ಶೂರೆನ್ಸ್ ಕಂಪನಿಯಲ್ಲಿ ಇರ್ತಕ್ಕಂಥ ದುಡ್ಡನ್ನು ಅವರಿಗೆ ಸಾಲದ ರೂಪದಲ್ಲಿ ಕೊಡ್ತಾರೆ. ಪ್ರಪಂಚದ ಯಾವುದೇ ಬ್ಯಾಂಕ್ಗಳು ಅವರಿಗೆ ಸಾಲ ಕೊಡೋಕೆ ರೆಡಿ ಇಲ್ಲ. ಅವರ ಏನು ಬಂಡವಾಳ ಯಾವ ರೀತಿ ಬೆಳೆದಿದೆ ಎರಡ್ ಸಾವಿರದ ಹದಿನಾಲ್ಕರಿಂದ ಈಚೆಗೆ ಅಂತಕ್ಕಂಥದ್ದನ್ನು ನೋಡಬೇಕು. ಈಗ ಬಹಳಷ್ಟು ಜನ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಅದ್ರ ಬಗ್ಗೆ ಟೀಕೆ ಮಾಡ್ತಾ ಇದ್ದಾರೆ. ಆದ್ರೆ ಅದನ್ನು ಮುಚ್ಚುವಂತ ಕೆಲಸನೂ ಅವರೇ ಒಂದೊಂದ್ ಕಡೆ ಬೇರೆಯವರು ಮಾಡ್ತಾ ಇದ್ದಾರೆ. ಅಂದ್ರೆ ಯಾವ ಮಟ್ಟಕ್ಕೆ ಇವರು ಇವರು ಜನರನ್ನ ಯಾಮಾರಿಸ್ತಾರೆ ಅಂತಕ್ಕಂಥದ್ದನ್ನ ತಾವು ಗಮನಿಸಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಬೆಂಗಳೂರಿನಲ್ಲಿ ಐದು ಗಂಟೆಗೆ ಮತ್ತೊಂದು ಕಾರ್ಯಕ್ರಮ ಇದೆ. ಅದರಿಂದ ನಾನು ಹೆಚ್ಚು ನಾನು ಮಾತಾಡಕ್ ಹೋಗೋದಿಲ್ಲ. ದಯವಿಟ್ಟು ತಾವು ಎಚ್ಚರಿಕೆಯಿಂದ ಇರಬೇಕು. ನಾವು ಹಗಲಿರುಳು ಇವತ್ತು ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಇವರೆಲ್ಲರೂ ನಾವು ಯಾರೂ ಮಾಡದೇ ಇರ್ತಕ್ಕಂಥ ಕಾರ್ಯಕ್ರಮಗಳನ್ನ ತರುವಂತ ಕೆಲಸ ಮಾಡಿದ್ದೀವಿ. ಐದು ಗ್ಯಾರಂಟಿಗಳನ್ನ ಯಶಸ್ವಿಯಾಗಿ ಅನುಷ್ಠಾನ ಮಾಡಿದ್ದೀವಿ. ನೀವೆಲ್ಲ ಮರ್ತೋಗ್ಬಿಟ್ಟಿದ್ದೀರ, ಅದ್ರ ಬಗ್ಗೆ ಏನು ಜನ ಕೇಳೋದಿಲ್ಲ. ಇವತ್ತು ಕೋಟಿ, ಇವತ್ತು ಎಪ್ಪತ್ತೈದು ಸಾವಿರ ಕೋಟಿಗಳನ್ನ ನಾಲ್ಕು ವರ್ಷಗಳಲ್ಲಿ ಅದಕ್ಕೆ ವಿನಿಯೋಗಿಸ್ತಕ್ಕಂಥ, ಪ್ರತಿ ವರ್ಷ ಹದಿನೆಂಟು ಸಾವಿರ ಕೋಟಿ ಅದಕ್ಕೆ ನಿಗದಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಅಷ್ಟು ದೊಡ್ಡ ಏನೋ ಏನು ಬಹಳ ದೊಡ್ಡ ಒಂದು ವಿಚಾರ ಅದು. ಅಲ್ಲಿ ರೈತರಿಗೆ ಪರಿಹಾರ ಮೊತ್ತವನ್ನು ಕೂಡ ಜಾಸ್ತಿ ಮಾಡಿ ರೈತರಿಗೆ ಸಂತೋಷ ಆಗ್ತಕ್ಕಂಥ ರೀತಿಯಲ್ಲಿ ಪರಿಹಾರವನ್ನು ಕೊಟ್ಟು ಸುಮಾರು ನೂರ ಮೂವತ್ತು ಮೂವತ್ತೇಳು ಟಿ ಎಂ ಸಿಯಷ್ಟು ಹೆಚ್ಚುವರಿ ನೀರಿನ ಶೇಖರಣೆ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತೆಲ್ಲರೂ ಕೃಷ್ಣ ಮತ್ತೊಂದು ಮಾತಾಡ್ತಾ ಇದ್ದಾರೆ. ಇವತ್ತು ಎಷ್ಟು ವರ್ಷಗಳ ಸಮಸ್ಯೆ ಇವತ್ತು ಆಲಮಟ್ಟಿ ವಿಚಾರ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇವತ್ತು ನಮ್ಮ ಭಾಗದಲ್ಲೂ ಅಷ್ಟೇ, ಎತ್ತಿನಹೊಳೆ ಪೈಪ್ಲೈನ್ ಕಾಮಗಾರಿ ತ್ವರಿತವಾಗಿ ಆಗ್ಬೇಕು ಅಂತಕ್ಕಂಥದ್ದು ಮುಖ್ಯಮಂತ್ರಿಗಳು ಈಗಾಗಲೇ ಸೂಚನೆ ಕೊಟ್ಟಿದ್ದಾರೆ. ಯಾವುದೇ ರೀತಿ ಹಣಕಾಸಿನ ಸಮಸ್ಯೆ ಆಗದ ರೀತಿಯಲ್ಲಿ ಅದನ್ನ ನಾವು ಮಾಡ್ತೀವಿ ಅಂತಕ್ಕಂಥ ಭರವಸೆ ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಅದರಿಂದ ಇವೆಲ್ಲ ಹಲವಾರು ಇವತ್ತು ಕಾರ್ಯಕ್ರಮಗಳು ಇವತ್ತು ನಾವೇನು ಕೈಗೆತ್ತಿಕೊಂಡಿದ್ದೀವಿ ಸರ್ಕಾರದಲ್ಲಿ, ಅದನ್ನ ಹೆಚ್ಚು ಪ್ರಚಾರ ಮಾಡ್ತಕ್ಕಂಥದ್ದಾಗಬೇಕು. ಬೆಂಗಳೂರಿನ ವಿಚಾರದಲ್ಲಿ ಅಪಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಬೆಂಗಳೂರಿಗೆ ಇವತ್ತು ಪ್ರತ್ಯೇಕವಾಗಿ ಸುಮಾರು ಏಳು ಸಾವಿರ ಕೋಟಿ ಮಾನ್ಯ ಮುಖ್ಯಮಂತ್ರಿಗಳು ಬಜೆಟ್ ಅನ್ನು ತೆಗೆದಿಟ್ಟಿದ್ದಾರೆ. ಈಗಾಗಲೇ ನಿಮಗೆ ಗೊತ್ತಿದೆ, ನಮಗೆ ಮಳೆ ಕಮ್ಮಿ ಇದೆ, ಆದ್ರೆ ನಿರಂತರವಾಗಿ ಬೆಂಗಳೂರಲ್ಲಿ ಮಳೆ ಸುರಿತಾ ಇದೆ. ನಿರಂತರವಾಗಿ ಮಳೆ ಸುರಿತಾ ಇದ್ರೆ ನೀವು ಯಾವ ಗುಂಡಿ ಮುಚ್ಚಲಿಕ್ಕೆ ಸಾಧ್ಯ ಇದೆ? ದಯವಿಟ್ಟು ಯೋಚನೆ ಮಾಡಿ. ಒಂದ್ ಕಡೆಯಿಂದ ಇವತ್ತು ಸಿಮೆಂಟ್ ಕಾಂಕ್ರೀಟಿಂಗ್ ನಡೀತಾ ಇದೆ, ವೈಟ್ ಟಾಪಿಂಗ್ ಆಗ್ತಾ ಇದೆ, ಗುಂಡಿ ಮುಚ್ಚೋ ಕೆಲಸನೂ ಪ್ರಾರಂಭ ಆಗಿ ಮಾಡ್ತಾ ಇದ್ದಾರೆ. ಆದ್ರೆ ಆಗಿಂದಾಗೆ ಮಳೆ ಅಡಚಣೆ ಕೊಡ್ತಾ ಇದೆ, ಮಳೆ ತೊಂದರೆ ಆಗ್ತಾ ಇದೆ. ಇವೆಲ್ಲ ಇದ್ರೂ ಸಹ ಇದನ್ನ ಯಾವ ರೀತಿ ಬಿಂಬಿಸ್ತಾ ಇದ್ದಾರೆ ಅಂದ್ರೆ, ಏನು ಹಿಂದೆ ಏನು ಗುಂಡಿಗಳೇ ಬಿದ್ದಿರ್ಲಿಲ್ಲ, ಎಲ್ಲ ಈಗಲೇ ನಮ್ಮ ಸರ್ಕಾರ ಬಂದ ಮೇಲೆ ಈ ವರ್ಷದಲ್ಲಿ ಈ ವರ್ಷ ಎಷ್ಟು ಮಳೆ ಆಗಿದೆ ಬೆಂಗಳೂರಿನಲ್ಲಿ ಅಂತಕ್ಕಂಥದ್ದು ನಾವು ನೀವು ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇಡೀ ರಾಜ್ಯದಲ್ಲಿ ಇವತ್ತು ಅತಿ ಹೆಚ್ಚು ಮಳೆ ಆಗಿದೆ, ಆದ್ರೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಕೋಲಾರ ಜಿಲ್ಲೆ ಮೇಲೆ ಬಹಳ ಕಮ್ಮಿ ಮಳೆ ಆಗಿದೆ ಅಂತಕ್ಕಂಥದ್ದು. ನನಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ರೆ, ಕುಡಿಯೋ ನೀರಿನ ಸಮಸ್ಯೆ ಆಗಿದೆ ನಮ್ಗೆ, ದಯವಿಟ್ಟು ಬೇರೆ ಕಡೆ ಅತಿವೃಷ್ಟಿ ಆಗಿದೆ, ನಮ್ಗೆ ಅನಾವೃಷ್ಟಿ, ನಮ್ಗೆ ಏನೋ ಆ, ಬರಗಾಲದ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ ಅಂತಕ್ಕಂಥ ಮಾತು ಹೇಳಿದ್ರು. ಮೊನ್ನೆ ಸ್ವಲ್ಪ ಜಡಿಯಲ್ಲಿ ಸ್ವಲ್ಪ ಅಲ್ಲಿ ಇಲ್ಲಿ ಸ್ವಲ್ಪ ನೀರು ಬಂದಿದೆ, ಆದ್ರೆ ಬಹುತೇಕ ಕೆರೆಗಳು ಒಂದೆರಡು ಹೋಬಳಿಯಲ್ಲಿ ಮಾತ್ರ ಕೆಲವು ಕೆರೆಗಳಿಗೆ ನೀರು ಬಂದಿದೆ. ಕೈವಾರ ಹೋಬಳಿ ಕಡೆ ಅಂತೂ ಯಾವುದು ನೀರೇ ಬಂದಿಲ್ಲ. ಕಸ್ಬಾಲು ಬಹುತೇಕ ಬಹಳಷ್ಟು ಕಡೆ ಎಲ್ಲೂ ನಮ್ಗೆ ನೀರೇ ಬಂದಿಲ್ಲ. ಬರೀ ಮುಂಗಾನಹಳ್ಳಿ ಹೋಬಳಿಯಲ್ಲಿ ಸ್ವಲ್ಪ ಸ್ವಲ್ಪ ಆ ಕಡೆ ಕೆಲವು ಭಾಗಗಳಲ್ಲಿ ಶಿಡ್ಲಘಟ್ಟ ಮತ್ತೊಂದು ಕಡೆಯಿಂದ ಬಂದಿರತಕ್ಕಂಥ ನೀರು ಬಿಟ್ರೆ ಬೇರೆ ನೀರು ಬಂದಿಲ್ಲ ನಾವು. ಅದರಿಂದ ನಾನು ತಮ್ಗೆ ಹೇಳುವಂಥದ್ದು ಇಷ್ಟೇ, ಇವತ್ತು ಎಲ್ಲ ನಡ್ಕೊಳ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಸಣ್ಣ ಪುಟ್ಟ ಅವು ಇವು ಹೇಳಿಕೆಗಳು ಮತ್ತೊಂದು ಅವೆಲ್ಲ ರಾಜಕಾರಣದಲ್ಲಿ ಸಹಜವಾಗಿರ್ತದೆ, ಅದ್ರ ಬಗ್ಗೆ ತಾವು ತಲೆ ಕೆಡಿಸ್ಕೋಬಾರ್ದು. ಅವರು ವಿನಾಕಾರಣ ನಮ್ಮ ಸರ್ಕಾರದ ಮೇಲೆ ಅವರು ಏನೋ ಒಂದು ರೀತಿ ಕೆಟ್ಟ ಅಭಿಪ್ರಾಯ ಮೂಡಿಸ್ತಕ್ಕಂಥ ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ದಯವಿಟ್ಟು ಅದಕ್ಕೆ ಅವಕಾಶ ಆಗಬಾರ್ದು. ನಾನು ತಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ತೇನೆ. ಸಾಮಾಜಿಕ ಜಾಲತಾಣದಲ್ಲಿ ನಾವು ಬಹಳ ಸೂಕ್ಷ್ಮವಾಗಿ ಇವೆಲ್ಲದಕ್ಕೂ ಪ್ರತಿಕ್ರಿಯೆಗಳನ್ನ ಕೊಡ್ತಕ್ಕಂಥದ್ದು ಆಗ್ಬೇಕು. ಅವರಿಗೆ ದಾಖಲೆಗಳ ಸಮೇತ ಉತ್ತರ ಕೊಡುವಂಥದ್ದು ಆಗ್ಬೇಕು. ಅದು ರಾಹುಲ್ ಗಾಂಧಿ ಅವರು ತೆಗೆದುಕೊಂಡಿರ್ತಕ್ಕಂಥ ಅಭಿಯಾನ ಇರ್ಬೋದು, ಅಥವಾ ನಮ್ಮ ಸರ್ಕಾರದ ಕಾರ್ಯಕ್ರಮಗಳಿರ್ಬೋದು, ಅಥವಾ ನಾವು ಜಿಲ್ಲೆಯಲ್ಲಿ ಕೈಗೊಂಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳಿರ್ಬೋದು, ಅಥವಾ ನಾವು ತಾಲೂಕಿನಲ್ಲಿ ಕೈಗೊಂಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳಿರ್ಬೋದು. ಇವೆಲ್ಲವನ್ನ ನಾವು ಪರಿಣಾಮಕಾರಿಯಾಗಿ ಸಾಮಾಜಿಕ ಜಾಲತಾಣದಲ್ಲಿ ಅದನ್ನ ನಾವು ಎದುರಿಸ್ತಕ್ಕಂಥದ್ದಾಗಬೇಕು. ನಾನೇನು ಅದೇ ಮುಖ್ಯ ಅಂತ ನಾನು ಹೇಳೋದಿಲ್ಲ. ಬಹಳ ಜನ ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಜನ ಯಾರು ಅದನ್ನು ಗಮನಿಸೋದಿಲ್ಲ, ನೋಡೋದಿಲ್ಲ. ಯಾರೋ ಸ್ವಲ್ಪ ತಿಳುವಳಿಕೆ ಇರೋರು ಅವರು ನೋಡ್ತಾರೆ. ಆದ್ರೆ ನಾವು ತಪ್ಪು ಸಂದೇಶ ಹೊರಗಡೆ ಹೋಗ್ಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಅದನ್ನ ನೀವು ಸಮರ್ಥವಾಗಿ ಸಮರ್ಪಕವಾಗಿ ಎದುರಿಸಬೇಕು ಅಂತಕ್ಕಂಥ ಮಾತನ್ನ ಹೇಳಿ, ಇವತ್ತೇನು ನಮ್ಮ, ಆ, ಆ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಆ, ಕೇಶವ ರೆಡ್ಡಿ ಅವರ ಒಂದು ಸೂಚನೆ ಮೇರೆಗೆ, ಏ ನಮ್ಮ ಕೆ ಪಿ ಸಿ ಸಿಯ ಒಂದು ಆದೇಶದ ಮೇರೆಗೆ ಇವತ್ತು ನಾವು ಈ ಕಾರ್ಯಕ್ರಮ ಕಮ್ಮಿ ಸಮಯದಲ್ಲಿ ನಾವು ಆಯೋಜಿಸಿದ್ದೀವಿ. ನಾವು ಹೊರಗಡೆ ಮಾಡೋಣ ಅನ್ಕೊಂಡ್ವಿ ಇನ್ನೂ ದೊಡ್ಡದಾಗಿ, ಆದ್ರೆ ಮಳೆ ಬರ್ಬೋದು, ಮೋಡ ಎದ್ದಿದ್ದ ವಾತಾವರಣದಿಂದ ನಾವು ಇದನ್ನ ಒಂದು ಕ-, ಒಂದು ಛತ್ರದಲ್ಲಿ ಅಥವಾ ಯಾವುದೋ ಒಂದು ಹಾಲಲ್ಲಿ ಮಾಡೋಣ ಅಂತಕ್ಕಂಥ ಉದ್ದೇಶದಿಂದ ನಾವು ಮಾಡಿದ್ದೀವಿ. ತಾವೆಲ್ಲರೂ ಆ ಮಾಹಿತಿ ಬಂದಿದ ಮೇಲೆ ತಾವೆಲ್ಲರೂ ಇವತ್ತು ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮದ ಯಶಸ್ಸಿಗೆ ತಾವೆಲ್ಲರೂ ಕಾರಣೀಭೂತರಾಗಿದ್ದೀರಾ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ತಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸಿ, ಈ ಒಂದು ಸಂದರ್ಭದಲ್ಲಿ ದೆಹಲಿಯಿಂದ ದೆಹಲಿಯಿಂದ ಬಂದಿರತಕ್ಕಂಥ ನಮ್ಮ ಶ್ರೀ ಅಭಿಷೇಕ್ ದತ್ತ ಅವ್ರಿಗೂ, ನಮ್ಮ, ಆ, ಕೃಷ್ಣರಾಜ ಸಾಹೇಬರಿಗೆ ಮತ್ತು ನಮ್ಮ ಮಾವಟ್ಟ.
ये पीछे।